ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ. ಅದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ 16ನೇ ವಚನ, ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ, ಹೀಗಾದರೆ ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು. ನೋಡ್ರಿ, ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಬೇಕಂತೆ. ಈ ಮಾತನ್ನು ಯೇಸು ಕ್ರಿಸ್ತನು ಪರ್ವತ ಪ್ರಸಂಗದಲ್ಲಿ ಹೇಳಿದಂಥ ಮಾತುಗಳು. ಕ್ರೈಸ್ತರು ತಮ್ಮ ನಡವಳಿಕೆ ಮತ್ತು ಕಾರ್ಯಗಳ ಮೂಲಕ ದೇವರ ಬೆಳಕನ್ನು ಈ ಲೋಕದಲ್ಲಿ ಪ್ರಕಟಿಸಬೇಕೆಂಬುದಾಗಿ ವಚನವು ಹೇಳುವಂಥದ್ದಾಗಿದೆ. ನೋಡ್ರಿ, ನಾವು ಮಾಡುವ ಒಳ್ಳೆಯ ಕೆಲಸಗಳು ಇತರರಿಗೆ ದೇವರ ಪ್ರೀತಿಯ ಪ್ರತಿಬಿಂಬವಾಗಿರಬೇಕು. ನೀವು ಮಾಡುವಂಥ ಪ್ರತಿ ಒಳ್ಳೆಯ ಕೆಲಸವು ದೇವರ ಮಹಿಮೆಗೆ ಕಾರಣವಾಗಲಿ. ನಿಮ್ಮ ಜೀವನವೇ ಇತರರಿಗೆ ಒಂದು ಪ್ರೇರಣೆಯಾಗಲಿ. ಮಾತಿನ ಜೀವಿತಕ್ಕಿಂತ ಮಾದರಿಯ ಜೀವಿತವನ್ನು ಪ್ರತಿಯೊಬ್ಬ ದೇವ ಮಕ್ಕಳು ಜೀವಿಸಬೇಕು. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ದಕ್ಷಿಣ ಆಫ್ರಿಕಾದಲ್ಲಿ ಅಟೇನ್ ಬರ್ಟ್ ಎಂಬಂಥ ಒಂದು ಹಳ್ಳಿ, ಅಲ್ಲಿ ಒಬ್ಬ ಕ್ರೂರ ವ್ಯಕ್ತಿ ವಾಸಿಸುತ್ತಾ ಇದ್ದ. ಅವನೊಬ್ಬ ಕೊಲೆಗಾರ. ಅವನು ಕೊಂದು ಅವನ ತಲೆಯನ್ನು ತಂದವರಿಗೆ ಬಹುಮಾನ ಕೊಡುತ್ತೇವೆ ಎಂಬುದಾಗಿ ಸರ್ಕಾರ ಪ್ರಕಟವನ್ನು ಹೊರಡಿಸಿತು. ನೋಡ್ರಿ, ಅವನನ್ನು ಹಿಡಿದು ಕೊಲ್ಲಲು ಎಷ್ಟೋ ಜನರು ಬಂದರು. ಆ ಕ್ರೂರ ಮನುಷ್ಯ ಅವನನ್ನು ಯಾರು ಹಿಡಿಲಿಕ್ಕೆ ಬಂದಿದ್ದರೋ ಅವರನ್ನೆಲ್ಲ ಅವನು ಕೊಂದು ಹಾಕಿಬಿಟ್ಟನ್ರಿ. ನಂತರ ಅವನನ್ನು ಹಿಡಿಯುವಂಥ ಹೊಸತರ ಕಾರ್ಯಕ್ಕೆ ಸರ್ಕಾರ ಹೋಗಲೇ ಇಲ್ಲ. ಆ ಅವಧಿಯಲ್ಲಿ ರಾಬರ್ಟ್ ಮೊಪೆಟ್ ಎಂಬಂಥ ಒಬ್ಬ ಮಿಷನರಿ ಆ ಹಳ್ಳಿಗೆ ಸೇವೆಗೆ ಹೋದರು. ಆ ಹಳ್ಳಿಯಲ್ಲಿ ಒಂದು ಗುಡಿಸಲನ್ನು ಹಾಕಿಕೊಂಡು ಅಲ್ಲಿ ಉಳಿದು ಓಸ್ತತ್ರ ಬರುವಂಥ ಚಿಕ್ಕ ಮಕ್ಕಳಿಗೆ ಬೈಬಲ್ ಕತೆಗಳನ್ನು, ಯೇಸು ಸ್ವಾಮಿಯ ಸುವಾರ್ತೆಯನ್ನು ಹೇಳುತ್ತಿದ್ದರು. ಅಲ್ಲಿ ಬರುವಂಥ ಮಕ್ಕಳು ಬಹಳ ಬಡತನದಲ್ಲಿರುವಂಥ ಮಕ್ಕಳು, ಆರೋಗ್ಯ ಸರಿ ಇರಲಿಲ್ಲ. ಓಸ್ತತ್ರ ಮಕ್ಕಳು ತುರಿಕೆ ಮತ್ತು ಹುಣ್ಣುಗಳೊಂದಿಗೆ ಬರುತ್ತಾ ಇದ್ದರು. ಇವರೇನು ಮಾಡ್ತಾ ಇದ್ರು ಅಂದರೆ ಕೇವಲ ಬೈಬಲನ್ನು ಉಪದೇಶ ಮಾಡಿಸುತ್ತಾ ಇರಲಿಲ್ಲ, ಆ ಮಕ್ಕಳನ್ನು ಸ್ವಚ್ಛಗೊಳಿಸಿ, ಸ್ನಾನಗೊಳಿಸಿ, ಅವರ ಬಟ್ಟೆ ಒಗೆದು ಅವ್ರಿಗೇನೆಲ್ಲ ಹೆಲ್ಪ್ ಮಾಡಬೇಕೋ ಅದನ್ನೆಲ್ಲ ಮಾಡ್ತಾ ಇದ್ರು. ಈ ಕೊಲೆಗಾರ ವ್ಯಕ್ತಿ ಇದ್ದ ನೋಡ್ರಿ, ಪ್ರತಿ ದಿವಸ ಅದನ್ನು ನೋಡ್ತಾ ಇದ್ದ, ಅದನ್ನು ಗಮನಿಸ್ತಾ ಇದ್ದ. ಅದು ಹಾಗೇ ಕ್ರಮೇಣವಾಗಿ ಅವನು ನೋಡುತ್ತಾ ನೋಡುತ್ತಾ ಅವನ ಜೀವಿತ ಮಾರ್ಪಾಟು ಹೊಂದಿತ್ತು. ಇವರ ಬಳಿ ಬಂದು ಸುವಾರ್ತೆಯನ್ನು ಕೇಳಿಸಿಕೊಂಡು ಆ ವ್ಯಕ್ತಿ ರಕ್ಷಿಸಲ್ಪಟ್ಟನು. ನಂತರ ಸತ್ಯವೇದವನ್ನು ಓದಿ ಅವನ ಜೀವಿತವನ್ನು ಸ್ತೋತ್ರ ಬದಲಾಯಿಸಿಕೊಂಡು ಸರ್ಕಾರಕ್ಕೆ ಒಂದು ಕ್ಷಮೆಯ ಪತ್ರವನ್ನು ಬರೆದು, ನಾನು ಹೊಸ ಮನುಷ್ಯನಾಗಿದ್ದೇನೆ, ದಯವಿಟ್ಟು ಏನಾದರೂ ಶಿಕ್ಷೆ ಕೊಡೋದಿದ್ದರೆ ಕೊಡ್ರಿ, ನನ್ನನ್ನು ಸ್ತೋತ್ರ ಶಿಕ್ಷೆ ಕೊಟ್ಟು ಬಿಟ್ಟು ಬಿಡ್ರಿ ಎಂಬುದಾಗಿ ಅವನೇ ಸರೆಂಡರ್ ಆದ. ಅವನ ಜೀವನ ಬದಲಾಯಿತು. ನೋಡ್ರಿ ಪ್ರೀತಿಯುಳ್ಳ ದೇವಜನರೇ, ನಾವು ಇವತ್ತು ಜ್ಞಾನಕ್ಕಾಗಿ ಓದಿದ ವಚನ ಭಾಗದಲ್ಲಿ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ಜನರು ನಿಮ್ಮ ಒಳ್ಳೆ ಕಾರ್ಯಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು ಎಂಬುದಾಗಿ ವಚನ ಹೇಳುತ್ತದೆ. ಜನರ ಮುಂದೆ ಅಥವಾ ಎಲ್ಲರ ಮುಂದೆ ನಮ್ಮ ಬೆಳಕು ಪ್ರಕಾಶಿಸಬೇಕು. ನೋಡ್ರಿ, ಆ ಕ್ರೂರಿ ಕೊಲೆಗಾರನು ಹೇಗೆ ರಕ್ಷಣೆ ಹೊಂದಿದ? ಕೇವಲ ಬೈಬಲ್ ವಾಕ್ಯ ಕೇಳಿ ಅಲ್ಲ, ಆ ರಕ್ಷಣೆಯ ಸಂದೇಶವನ್ನು ಕೇಳಿ ಅಲ್ಲ, ಆ ಸೇವಕರು ಮಾಡುವ ಕಾರ್ಯವನ್ನು ನೋಡಿ ನೋಡಿ ನೋಡ್ರಿ ಅವನ ಜೀವಿತ ಪೂರ್ಣವಾಗಿ ಬದಲಾಯಿತು. ಅದೇ ವಿಧದಲ್ಲಿ ಇವತ್ತು ನಮ್ಮ ಜೀವನ ಈ ಸೊಸೈಟಿಯಲ್ಲಿ, ಸಮುದಾಯದಲ್ಲಿ, ಸಮಾಜದಲ್ಲಿ ಕೇವಲ ಹೆಸರಿಗೆ ಮಾತ್ರ ನಾವು ಕ್ರೈಸ್ತರಾಗಿ ಜೀವಿಸದೆ ಒಳ್ಳೆ ಕಾರ್ಯಗಳನ್ನು ಮಾಡೋಣ, ಬೆಳಕಿನ ಕಾರ್ಯಗಳನ್ನು ಮಾಡೋಣ. ಯೇಸುಸ್ವಾಮಿ ಏನು ಹೇಳಿದ್ದಾರೋ ಅದನ್ನು ಮಾಡೋಣ. ನಿಶ್ಚಯವಾಗಿ ಅದರ ಮೂಲಕವಾಗಿ ಜನರು ಸ್ತೋತ್ರ ಸಂಧಿಸಲ್ಪಡುತ್ತಾರೆ. ಇವತ್ತು ಕೂಡ ನಾವು ಎಷ್ಟೋ ಜನರನ್ನು ನಾವು ಸಂಧಿಸ್ತೇವೆ. ನಮ್ಮ ಸುತ್ತಲೂ ಅನೇಕ ಜನರಿದ್ದಾರೆ. ನಾವು ವಾಸ ಮಾಡುವಂಥ ಸ್ಥಳದಲ್ಲಿ, ಓದುವ ಸ್ಥಳದಲ್ಲಿ, ಕೆಲಸ ಮಾಡುವ ಸ್ಥಳದಲ್ಲಿ, ಯಾವ ಸ್ಥಳವಾಗಿದ್ದರೂ ನಾವು ದೇವರ ಪ್ರೀತಿಯನ್ನು ಪ್ರಕಟಿಸಬಹುದು, ದೇವರ ಬೆಳಕನ್ನು ಚೆಲ್ಲಬಹುದು. ಆದುದರಿಂದ ದೇವರ ಪ್ರೀತಿಯನ್ನು ಪ್ರಕಟಿಸಬಹುದು. ಬೋಧನೆಗಿಂತ ಒಳ್ಳೆಯ ಕಾರ್ಯಗಳು, ನಾವು ಮಾಡುವ ಒಳ್ಳೆಯ ಸಂಗತಿಗಳು ಹೆಚ್ಚಿನ ಬದಲಾವಣೆಯನ್ನು ತರುತ್ತದೆ. ಓ ಸ್ತೋತ್ರ. ಇಂದಿನ ನಮ್ಮ ಎಲ್ಲ ಒಳ್ಳೆಯ ಕಾರ್ಯಗಳು ಒಳ್ಳೆಯ ಕಾರ್ಯಗಳಿಗಾಗಿ ಮಾರ್ಪಡಲಿ, ಅದರ ಮೂಲಕ ಜನರು ರಕ್ಷಿಸಲ್ಪಡಲಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ ಆ ವಚನದಂತೆ, ದೇವರೇ ಅಪ್ಪ ಸ್ತೋತ್ರ, ನನ್ನ ಬೆಳಕು ಸಹ ಪ್ರಕಾಶಿಸಬೇಕಪ್ಪ. ನನ್ನ ಲೈಫ್ ಕೂಡ ಅನೇಕರಿಗೆ ಒಂದು ಸ್ತೋತ್ರ, ಒಂದು ಮಾದರಿ ಜೀವಿತ ಉಳ್ಳದಾಗಿ ಅನೇಕರನ್ನ ಬದಲಾಯಿಸಬೇಕಪ್ಪ, ನನಗೆ ಕೃಪೆ ತೋರಿಸ್ರಿ ಎಂಬುದಾಗಿ ಪ್ರೇಯರ್ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ವಿಶೇಷವಾಗಿ ಈ ದಿನ ನಿನ್ನ ವಚನವನ್ನು ಧ್ಯಾನಿಸಲಿಕ್ಕೆ ನಮಗೆ ಸಹಾಯ ಮಾಡಿದ್ದೀರಾ. ನಮ್ಮ ಬೆಳಕು ಪ್ರಕಾಶಿಸಬೇಕಪ್ಪ ದೇವರೇ ಸ್ತೋತ್ರ. ನಾವು ಮಾಡುವ ಕಾರ್ಯಗಳನ್ನು ಜನರು ನೋಡಿ ನಿಮ್ಮ ನಾಮವನ್ನು ಮಹಿಮೆಪಡಿಸಬೇಕು, ಅವರ ಜೀವಿತ ಬದಲಾಗಬೇಕು. ಅದರಂತೆ ಸಹಾಯ ಮಾಡ್ರಿ, ಅದರಂತೆ ಜೀವಿಸಲಿಕ್ಕೆ ನಮಗೆ ಕೃಪೆಯನ್ನು ಅನುಗ್ರಹಿಸ್ರಿ. ಈ ದಿನ ಈ ವಿಡಿಯೋ ಯಾರೆಲ್ಲ ವಾಚ್ ಮಾಡಿದ್ದಾರೋ ಎಲ್ಲರನ್ನ ಬ್ಲೆಸ್ ಮಾಡ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಮ್ಮ ಬೆಳಕು ಇತರ ಜನರ ಮುಂದೆ ಪ್ರಕಾಶಿಸಲಿ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರೇಯರ್ ಮಾಡ್ತಾನೆ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.